ನೋಡವ, ಹಳ್ಳಿ ಜೀವನ ಹಿಂಗೈತಿ ನೋಡದು. ಕಲೀಲ ಸಿಟಿಗೆ ಹೋಗಿ ನೋಡಿ ಯಾ ನಮನಿಯಾಗಿ ಬಂದಿ. ಇವ್ನವ್ ನಿಮ್ಮ ಸಂಬಂಧ ಎಮ್ಗೊಳ್ ಕಟ್ಟಿನಿ. ಈಗ ಹೆಂಗಾರು ಸೂಟಿಗತ್ತ ಬಂದಿ, ಒಂದ್ ತಿಂಗಳ ನಿತ್ತ ಐನ ಹಾಲ ತುಪ್ಪದಾಗ ಕೈ ತೊಳೆದ್ ತಿಂದ ಗಟ್ಟುಮುಟ್ಟಾಗಿ ಹೋಗ ಮಗಳ ನೀ. ಬಾ.
ಯಪ್ಪ, ಇದೇನ ಹಾಲ ತುಪ್ಪ? ಅಲ್ಲಿ ಬೆಂಗಳೂರ್ನಾಗ ಪಿಜ್ಜಾ ಬರ್ಗರ್ ಚೆನ್ನಾಗಿರುತ್ತೆ.
ತೋ ಇವನವನು ಪಿಜ್ಜಾ ಬರ್ಗರ ಅದೇನ ಅಂತಾರಲ್ಲ ಉದ್ದುದ್ದ ಏನವು, ಆ ಮ್ಯಾಗಿ ಮ್ಯಾಗಿ ತಿಂದು ನೋಡ ಎಳಿಗತ್ಲೆ ಆಗಿ ಶಾಮ್ಗಿ ಎಳಿಗತ್ಲೆ. ನಿನ್ನವನ್ ಹಾಲಿನ ರುಚಿ ನಿನಗೇನು ಗೊತ್ತೈತಿ? ಇವತ್ತ ನಿನಗ್ ಮೊಸರದಾಗ ಶೇಂಗಾ ದಿಂಡಿ ಹಾಕಿ ತಿನ್ನಿಸ್ತೀನಿ, ಅವಾಗ ಗೊತ್ತಾಕೈತಿ.
ಯಪ್ಪ, ನಾ ಗಟ್ಮುಟ್ಟೆ ಅದೀನ, ನಿನಗ್ ನೋಡಾಕ್ ಹಂಗ ಕಾಣಕತ್ತೀನಿ.
ಏನ್ ಗಟ್ಟುಮುಟ್ಟೋ ಏನೋ ಬಿಡವ. ಬಾ ಬಾ ಬಾ, ನಿನ್ನ ಮೈ ತೊಳೆದು ಹಸಿರು ಮಾಡ್ತೀನಿ ಬರುವನ್ನ.
ಶ್ರುತಿ, ಯಾವ ಬಂದೆ ಊರಿಗೆ?
ಏ ಹುಚ್ಚ ನನ್ನ ಮಗನ, ಬಾಯಾಗಿ ಎಮ್ಮಿ ಹಂಡಿ ಹಾಕಿ ಹೊಡಿಯ ನಿನ್ನ.
ಆರಾಮದಿಲ್ಲ? ಯಾಕೋ ಮಾವ?
ಅಲ್ಲೋ, ಸಿಟಿಗೆ ಹೋಗಿ ಸಿಕ್ಕಾಪಟ್ಟಿ ಕಲ್ತು ನನ್ನ ಮಗಳು ಹೆಂಗಾಗಿ ಬಂದಾಳ ಅದನ್ನು ಕೇಳೋದು ಬಿಟ್ಟ ಏಕ್ ವಚನದಾಗ ಮಾತಾಡ್ತಿ ಯಾಕೆ?
ಸಿಟಿ ಒಳಗೆ ಹೆಂಗ ಬಂದಾಳ ನೋಡ, ಕಳ್ಳಿ ಕಟ್ಟಿಗೆ ಆಗ್ಯಾಳ.
ದೊಡ್ಡ ಆಫೀಸರ್ ಗತ್ಲೆ ಹೆಂಗ್ ಕಾಣ್ತಾಳ ನೋಡು, ಜರ ಮರ್ಯಾದೆ ಕೊಟ್ಟ ಮಾತಾಡ. ಏಕ್ ವಚನದಾಗ ಮಾತಾಡ್ದಿ?
ಆಕಿ ಈಕಿ ಹೆಂಗ ಆದ್ರು ನನ್ನ ಮದುವೆ ಆಗೋ ಹುಡುಗಿ ಅದಾವಲ್ಲ.
ಮುಟ್ಟಬೇಡ್ಲೆ, ಮುಟ್ಟದ್ರ ನನ್ನ ಮಗಳ ಮೈ ನೋಡಿ ಯಾ ನಮನಿ ಆಯ್ತು, ಎಲ್ಲಿ ಹಿಡಿತೇನ್ ರಗತ್ ಕಚ್ಚದಂಗ ಆಗ್ತದ.
ಯಾಕ?
ಅವ್ನ್ ನಿಮ್ಮಂತವ್ರ ಇಂಥವ್ರನ್ನ ದೃಷ್ಟಿ ಬಿದ್ದ ನೆದರಾಗ ಹಿಂಗಾಗಿ ಏನ್ ನೋಡತ್ತನ್ನ.
ಅಪ್ಪ, ನೀ ಸುಮ್ ಕುಂದರ, ಎಲ್ಲಾರ್ಗು ಹಂಗೆ ಒದ್ರಾಡ್ತಿದೀಯಲ್ಲ. ನಾ ಆರಾಮದೀನ್ ಮಮ್ಮ, ನೀ ಆರಾಮದಿಲ್ಲ?
<laughs> ನೋಡು ಮಾವ, ನಿನ್ನ ಮಗಳ ಕೇಳ್ತಿ, ಆದ್ರ ಈ ಸೋದರ ಮಾವನ ಆಕಿ ಮರ್ತಿಲ್ಲ. ಇಬ್ರು ಮದುವೆ ಆಗೋರ್ದಿವಿ. ಸ್ವಲ್ಪ ಮಗಳ ಬಗ್ಗೆ ಅಪುಪ್ರ ಮಾಡೋದು ಹೋಗೋದು ಬಿಡು.
ಏ
ಹಿಂಗ್ಯಾಕಾಗಿ ಶ್ರುತಿ, ಅಲ್ಲಿ ಊಟಾರ ಮಾಡ್ತಿಲ್ಲ?
ತಿಂತೀನ್ ಮಮ್ಮ.
ಏ ಹುಚ್ಚ ನನ್ನ ಮಗನ, ಏನ್ ನಾನು ಏನ್ ಮಳ್ಳನ್ ಮಾಡಿ ಏನ್ ಹೆಂಗ ಏನ್ ಮಾತಾಡ್ಲಕತ್ತಿ?
ಯಾಕ? ಅಯ್ಯೋ, ನಾನು ಮದುವೆ ಆಗೋ ಹುಡುಗಿ ಜೊತೆ ನಾ ಮಾತಾಡಕತ್ತೀನಿ.
ನೀನು ಹೋಗಿ ಅವ್ನ್ ಬಗಲಾಗ ನಿಂದಿರ್ತಿಲ್ಲ, ಬಾ ಈ ಕಡೆ. ಮದಿವ್ಯಾಕೆ?
ಹಾಕಿಲ್ಲ.
ಏ ನೀ ಚಂದಿಗೆ ನಿನ್ನ ಕಾಲ್ ಮ್ಯಾಗ ನೀ ನಿಂದ್ರಲೇ ಮೊದಲ,
ಮತ್ ಈಗ ಯಾರ ಕಾಲ್ ಮ್ಯಾಗ ನಿಂತೆ ನಾನು?
ಆಮ್ಯಾಗ ಮದಿವ್ಯಾಗ ಮಾಡ್ಕೊಂತೀನಿ. ನಾವ್ ನೋಡ ಮಗನ, ಒಂದ್ ಮಾತ್ ಹೇಳ್ತೀನಿ ಕೇಳ.
ಹೇಳ.
ಅಕಸ್ಮಾತ್ ನನ್ನ ಮಗಳನ್ನ ಮದಿವೆ ಆಗ್ಬೇಕು ಅನ್ನೋದ ಇತ್ತಂದ್ರ ಇದೇನ್ ದನಗಳು ಕಾಣ್ತಾವಲ್ಲ, ಚಂತನ ದನಗಳ ಕಾಯ್ದು ನಿನ್ನ ಪಾಳೆ ನೋಡ.
ಹ ಹಾ ಹಾ
ಇವ್ರನ್ನೆಲ್ಲಾ ಮೇಂಟೈನ್ ಮಾಡ್ತಿದ್ದೆ ಅಂದ್ರ, ಈ ಕೆಲಸ ನಿನಗ ನೀಗ್ತಿತ್ತಂದ್ರ ಮಗಳನ್ನ ಮದಿವೆ ಆಗ, ಇಲ್ಲಾಂದ್ರ ಸುಮ್ಮ ನಡಿ. ಅಟ್ಟ ಒಂದ್ ಗಂಟೆ ಹುಲ್ಲು ತಂದು ಒಯ್ಯೋದು, ಮೊಸರ ರೊಟ್ಟಿ ತಿನ್ನೋದೈತಿ, ಸುಮ್ಮ ಹೋಗೋದೈತಿ.
ಏನೋ ಮಾವ, ನೀ ಮಾತಾಡೋ ಮಾತಾಯ್ತು, ನಿನ್ನ ಮಾತ್ ಸ್ವಲ್ಪ ರೀತ್ಯಾಗ ಅದಾವ. ಏ ನಿನ್ನ ಮಗಳ ತಟ ಕಲ್ತಾತೆ, ನನ್ ಜೀತದ ಆಗತ್ಲೆ ನೋಡ್ಕೊಳಕತ್ತಿಲ್ಲ. ಅಲ್ಲ, ನಿನ್ನ ಮಗಳೇನೋ MBBS ಮಾಡ್ಯಾಳ, ಆದ್ರ ಆಕಿ MBBS ಮಾಡ್ಯಾಳ ಅಂತೇಳಿ ನಾನ್ ನಿನ್ನ ಮನೆಗೆ ಎಮ್ಮೆ ಕಾಯ್ದ? ಏನೋ ಮಾವ ಒಬ್ನ ತೆಗೆದು ಹೆಚ್ಚಾಕೈತಿ, ಆಸ್ತಿ ಬಾಳ ಐತಿ, ಸ್ವಲ್ಪ ಕೈ ಕಾಯಿ ದನ ಕರ ಹೊಲಮನಿ ನೋಡ್ಕೊತ ಹೊಂಟಿನಿ. ಅಟ್ಟಕ್ಕ ಹಿಂಗ ಅನ್ನೋದೇನ? ಏನ್ ಮಾತ್ ಕೊಟ್ಟಾಳ ಅತ್ತಿ? ನಿನ್ನ ಮಗಳ ನನಗ ಕೊಡೋತ್ ಮಾತ್ ಕೊಟ್ಟಾಳ ಇಲ್ಲ, ಅದನ್ನ ಉಳ್ಸೋತಿ ಇಲ್ಲ ಸ್ವಲ್ಪ. ಏನ್ ಸಾವ್ಕಾರದಿ ಅಂತೇಳಿ ಹಿಂಗ ನಿನ್ ನೀ ಹೊಡ್ಕೋತ ಹೋಗವ?
ಹಾ, ಕೊಡ್ತೀನತ್ ಮಾತು ಕೊಟ್ಟಾಳ ಮಗನ, ಕೊಡ್ತೀನತ್ ಮಾತು ಕೊಟ್ಟಾಳ. ಆದ್ರೂ ಕೂಡ ಇನ್ನೊಂದು ಮಾತು ಹೇಳ ಕೇಳಿ ಏನು?
ಅವನ್ ಹಿಂದ ಏನೇನ್ ಬಾರ್ದಾನೆ ಅದ, ಏನೇನ್ ಜಂಜಾಟ ಅದ ಎಲ್ಲಾ ಜಕ್ಕೊಂಡ್ ಹೊಕ್ಕಿದಂದ್ರನೇ ಕುಡು, ಇಲ್ಲಿಕಂದ್ರ ಬ್ಯಾಡತ್ ನನಗ್ ಹೇಳ್ಯಾಳ. ನಿನಗ್ ನೀಗ್ತಿತ್ತು ಒಪ್ಕೋ, ಇಲ್ಲ ಅಂದ್ರ ಸುಮ್ಮಿರು. ಈಗ ಹೆಂಗ್ ದಗದ ಮಾಡ್ಕೊತದೆ ಹಂಗಿರು. ನನ್ನ ಮಗಳಿಗೆ ದೊಡ್ಡ ಆಫೀಸರ್ ಕೊಟ್ ಲಗ್ನ ಮಾಡ್ತನ. ನನ್ನ ಮಗಳಂದ್ರೆ ಏನ್ ಹಗರ್ ತಿಳ್ಕೊಂಡೆ ಎನ್ನಿ? ಸೀಟ್ಯಾಗಿಟ್ಟ ಕಲ್ಸಾಕತ್ತನ, ಸೀಟ್ಯಾಗಿಟ್ಟ.
ನೋಡು ಮಾವ, ಆಕಿನ ಸಿಟ್ಯಾಗ ಇಟ್ಟ ಕಲಸು, ಇಲ್ಲಾಂದ್ರೆ ಪೀಪ್ಯಾಗ ಇಟ್ಟು ಕಲಸು. ಆದ್ರ ಏನ ಆಫೀಸರ್ ಕೊಟ್ಟು ಮದ್ವಿ ಮಾಡ್ತೆ ಹೆಂಗಕ್ಕ ನೋಡೋಣ. ಶ್ರುತಿ, ಹಳ್ಳಿ ಬಿಟ್ಟು ಸಿಟಿ ಹೋಗಿ ಅಂದ ಬಳಕ ಸಿಟಿ ರುಚಿ ಅದು ಬಾಯಿಗೆ ಅಷ್ಟ ಹತ್ಲ, ಮನ್ಸಿಗೆ ಹತ್ತಬಾರ್ದ. ಯಾಕಂದ್ರ ನಿನ್ನ ಮನ್ಸಿಗೆ ರುಚಿ ಹತ್ತದು ನಂದ ಇರ್ಬೇಕು ನೋಡ್ ಮತ್ತ.
ಮಾಮ, ಅಪ್ಪ ಏನಾರ ಅನ್ನಲಕ್ಕ ನೀ ಯಾಕ್ ಸಿಟ್ಟಿ ಬರ್ತಿ? ಮುಂದ ಆ ವಿಷಯ ಬಂದಾಗ ನೋಡ್ಕೊಳನ್ ಬಿಡು.
ಅಂದ್ರ ನನಗ ಬುದ್ಧಿ ಹೇಳಟ್ಟು ಬೆಳೆದೇನವ ನೀ? ವಿಷಯ ಬಂದಾಗ ನೋಡು, ಆ ವಿಷಯ ಬಂದಾಗ ನಾ ಮಾತಾಡ್ತೀನಿ, ನೀ ಅಲ್ಲ. ನಿನ್ನ ಹಡದ ಅಪ್ಪನ. ಹೋಗ, ಒಳಗ್ ಹೋಗು, ಅಲ್ಲಿ ಮಜ್ಜಿಗೆ ಇಟ್ಟಿ ನೋಡು, ಬಿಸಿಲು ಬಾಳದ, ಮಜ್ಜಿಗೆ ಕುಡ್ದು ಮಕ್ಕೋ ಹೋಗು. ಬುದ್ಧಿ ಹೇಳ್ತಾಳ ಬುದ್ಧಿ ನನಗ, ಬಾ.
ನೋಡ್, ನಿಮ್ಮ ಅಪ್ಪ ಈಗ ಆಸ್ತಿ ಮಾಡ್ಯಾನ ರೊಕ್ಕ ಮಾಡ್ಯಾನ ಅಂತ ಹೆಂಗ್ ಮಾತಾಡ್ತಾನ? ನಿಮ್ಮ ಅಪ್ಪ ಅಂದಂಗ ಮಜ್ಜಿ ಕುಡಿಯಾಕೈತಿ. ಆದ್ರೆ ಈಗ ನನ್ ಜೊತೆ ಹೊಲಕ್ ಬಾ, ಹೊಲಕ್ ಬಂದಾಗ ಎಳ್ನೀರ್ ಹರಿದ್ ಕೊಡ್ತೀನಿ, ಶಿಸ್ತಾಗ ಎಳ್ನೀರ್ ಕುಡಿ, ಮನಿಗ್ ಊಟ ಮಾಡಿ ಆಮೇಲೆ ಮಜ್ಜಿ ಕುಡ್ದು ಮಕ್ಕೊಳಕತ್ತೈತೆ. ಶ್ರುತಿ, ನಿಮ್ಮ ಅಪ್ಪ ಅಂದಾಗ ನೀ ಯಾವ ಆಫೀಸರ್ ಮದುವೆ ಆದ ಅಂತೇಳಿ, ಆದ್ರ ನಿನ್ ಸ್ವಾದ್ರ ಅವತ್ತ ನಿನ್ನ ಪಾಲಿಗೆ ಸತ್ತಂಗ ನೋಡ. ಅವಂಗಂತೂ ಬುದ್ಧಿಲ್ಲ, ನಿನಗರ ಬುದ್ಧಿ ಬೇಡ. ಕಲ್ಯಾಕ ಸಿಟಿ ಹೋಗಾತ್ ನಾ ಮಾಡೀನಿ, ಅಷ್ಟಕ್ಕ ನಿಮ್ಮ ಅಪ್ಪ ಹೇಳ್ದಂಗ ಮನಸ್ ಬದಲ್ ಮಾಡಕ್ ಹೋಗ್ಬೇಡ.
ಹೋಲ್ ಬಿಡು ಮಾವ, ನಾವ್ ಸಿಟ್ಟಕದಾನ, ನೀ ಯಾಕ್ ಚಿಂತೆ ಮಾಡ್ತಿ? ನಾ ಮದಿವೆ ಆದ್ರ ನಿನ್ನ.
ನಿಮ್ಮ ಅಪ್ಪನಾಗ ನಿನ್ನ ಮನಸ್ಸು ಬದಲಾಗ್ಲಿಲ್ಲಲ್ಲ, ಅಷ್ಟ ಸಾಕು ನೋಡು. ಕಲ್ಯಾಕತಿ ಅಂತೇಳಿ ನಿನ್ನ ಮನಸ್ಸು
ಏಯ್ ತಿಳಿತದಿಲ್ಲೋ ಕುಡ್ತಗಳು ಹೆಣ್ಣು ಮಗಳಕ್ಕಿ. ಆ ಕೈ ಹಿಡ್ದು ಮಾತಾಡ್ಲತ್ತಿ ಏನು ಸಡ್ಲು ಬಿಟ್ಟಿನ ಮೈ ಮೇಲೆ ಹೊಂಟಿಲ್ಲ, ದೂರ ನಿಂತು ಮಾತಾಡ. ನಿನಗರೆ ತಿಳಿತೈತಿಲ್ಲವ? ಇದಾನ ಸೀಟಿಗೆ ಹೋಗಿ ಕಲ್ತಿದ್ನಿ.
ಆಕಿ ಬರಬ್ಬರಿನ ಅದಾಳ, ನೀನ ನೋಡು ಸ್ವಲ್ಪ ರೊಕ್ಕ ಆಸ್ತಿ ಹೆಚ್ಚಾಗೈತೆ ನನ್ನ ಮಾತ್ ಬಿಟ್ಟು ಮಾತು ಮಾತಾಡಕತ್ತಿ. ಮಾತ್ ಕೊಟ್ಟಿದ್ದು ಉಳ್ಸೋರು ಓ ಮಾವ, ಯಾಕ ಹಂಗ ಬಾಯಿ ಬಂದಿದ ಅದ್ರತಿ?
ನೋಡು ಶಿವು, ಕೊಟ್ಟ ಮಾತು ಉಳಿಸ್ಕೊಳಕ ನಾ ಏನ ಸತ್ಯ ಹರಿಶ್ಚಂದ್ರಲ್ಲ, ಹಕ್ಕು ಸಿರಿ ಕೇಳಾಕ ನೀ ಏನು ವಿಶ್ವಾಮಿತ್ರನೂ ಅಲ್ಲ. ಏನೋ ಹುಡುಗಾಟ್ನ್ಯಾಗ ಅಂದಿದ್ದ ಮಾತ ಈಗ ಅದನ್ನ ಕರೆ ಹಿಡ್ಕೊಂಡು ಕೂತೇನ ಹುಚ್ಚಮಂಗ್ಯ? ಹೋಗ, ದನಗಳಿಗೆ ಮೇವ್ ಹಾಕ್ ಹೋಗು.
ನಾಲ್ಗೆಲ್ಲ ಮಾವ ನಿಂದು ಕೆರವಿದ್ದಂಗ ಕಾಣ್ತೈತಿ.
ಇದ್ಯಾ
ಮತ್ತೇನ್ ಮಾವ, ಕೊಟ್ಟ ಮಾತ ಉಳ್ಸೋದ್ಲಾರ್ಕ ಹಿಂಗ ಮಗಳ ತಲೆ ತುಂಬಿ ಆಕಿನ ಸತ್ಯ ಬದಲ್ ಮಾಡಾಕತ್ತಿ. ನೋಡು ಶ್ರುತಿ, ರೊಕ್ಕ ಐತನ ನಿಮ್ಮ ಅಪ್ಪ ನಿನ್ನ ದಿಕ್ಕ ತಪ್ಸಾಕತನ. ನೀ ಏನಾರ ನೀ ದಿಕ್ ತಪ್ಪಿಸಿ ಹೋದೆ ಅಂದ್ರ ಮುಂದಿನ ಲೆಕ್ಕನ ಬೇರೆ ಐತಿ ನೋಡ.
ಮಾವ ಮಾವ,
ಏಯ್, ಯಾ ಮಾವಂದ್ ಏನ್ ಹಚ್ಚವ? ಹೋಗ್ ಒಳಗ. ಮಾವ ಅಂತ ಮಾವ, ಒಳಗ್ ಹೋಗ್ ಒಳಗ.
ಶಿವು, ಯಾಕ ನಮ್ಮಪ್ಪ ಬೈದೆ ಅಂತ ಮನೆ ಬಿಟ್ಟು ಬಂದೇನ? ಯಾಕ ನಾ ಇಲ್ಲೇನ?
ನೀ ಹಂಗ್ಯಾಕ್ ತಿಳ್ಕೊತಿ? ನೀ ಎದಿಕ್ರೆ, ಆದ್ರ ನೀನು ನಿಮ್ಮ ಅಪ್ಪನ ಮಾತು ನಂಬಿ ಅದೆಯಲ್ಲ, ನಿಮ್ಮ ಅಪ್ಪನ ಮಾತು ಬಿಟ್ಟ ಬರಂಗದೇನ? ಇಲ್ಲ.
ಇಷ್ಟ ಏನ್ ನೀನ್ ನಂಬಿದ್ದು? ಹೆಂಗೋ ನೀನು ನಮ್ಮ ಅಪ್ಪನ ಗತೆ ಯೋಚನೆ ಮಾಡ್ತೀಯಲ್ಲ.
ನಾ ಯೋಚನೆ ಮಾಡಿದ್ದ ನಿನ್ನ ಮದುವೆ ಆಗ್ಬೇಕ, ನೀ ನಮ್ಮ ಮನೆ ಸೊಸಿ ಆಗ್ಬೇಕ. ಆದ್ರ ನಿಮ್ಮ ಅಪ್ಪ ಯೋಚನೆ ಮಾಡಿದ್ದು ನಿಮ್ಮ ಆಸ್ತಿ ನಿಮ್ಮ ಶ್ರೀಮಂತಿಕೆ ತಕ್ಕಂಗ ಹುಡುಗನ್ ನೋಡಿ ನಿನ್ನ ಮದುವೆ ಮಾಡ್ಬೇಕು. ನಾವೆಲ್ಲ ಕನಸು ಕಂಡಿದ್ದು ಹಗಲು ಕನಸು ಆದಂಗ ಆತ.
ಸಣ್ಣವರಿದ್ದಾಗ ನಾನು ನೀನು ಗಂಡ ಹೆಂಡತಿ ಅಂತ ಹೇಳ್ಯಾರಲ್ಲ, ಧೈರ್ಯದಿಂದ ಕೇಳ, ನಾನ್ ನಿನ್ ಮದ್ವೆ ಆಗ್ತೀನಿ.
ಅದ ಕೇಳಿದ್ನಲ್ಲ ನಿಮ್ಮ ಅಪ್ಪಗ, ಮತ್ತೇನ್ ಕೇಳಿದ್ನಿ? ಸಣ್ಣವರಿದ್ದಾಗ ಸಂಬಂಧದೊಳಗ ಸುಮ್ ಹುಡುಗಾಟ ಮಾಡ್ಯಾರಂತ, ಅದನ್ನ ನಾ ನೋಡ ಹುಚ್ಚ ಕರೆನ ಜೀವನ ಪೂರ್ತಿ ನೀನ ಹೆಂಡತಿ, ನಿನ್ನ ಬಿಟ್ಟು ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡ್ಲಿಲ್ಲ. ಆದ್ರ ಈಗ ನೋಡಿದ್ರ ಬ್ಯಾರೆ ಬ್ಯಾರೆನ ಮಾತಾಡ್ತಾರ. ಯಾಕೆ ಬೇಕು ನಮಗ? ಸುಮ್ ದುಡ್ಕೋತೀವಿ, ಎಲ್ಲರ ದುಡಿತೀವಿ, ಅಷ್ಟ ಸಾಕು. ನಿನ್ನ ಮಾತ್ರ ಚಲೋ ಮನಿ ಕೊಡ್ತೀನಲ್ಲ ನಿಮ್ಮಪ್ಪ. ಏನ್ ಮಾತಾಡ್ಲಿ ಅಲ್ಲಿ?
ನಮ್ಮಪ್ಪ ಕೊಡ್ತೀನಿ ಅಂತ ಹೇಳ್ಯಾನ, ಆದ್ರೆ ನಾನ್ ಮದ್ವೆ ಆಗ್ಬೇಕಲ್ಲ. ನಾನ್ ಮದ್ವೆ ಅಂತ ಆದ್ರೆ ಅದು ನಿನ್ನೆ.
ಸೋತಿ ಸಿಟಿಗೆ ಹೋಗಿ ನಿನ್ನ ಮನಸ್ಸು ಬದಲಾಗಬೇಕು, ಆದ್ರ ಹಳ್ಳ್ಯಾಗಿದ್ದ ರೊಕ್ಕ ರೂಪಾಯಿ ನೋಡಿ ನಿಮ್ಮ ಅಪ್ಪನ ಮನಸ್ಸ ಬದಲಾತಲ್ಲ.
ಮಾಮ, ನಮ್ಮಪ್ಪ ಏನಾರ ಅಂದಾನಂತ ನೀ ನನ್ ಜೊತೆ ಮಾತ್ ಬಿಟ್ಟಿರ್ತಿ?
ನಿಮ್ಮ ಅಪ್ಪ ಅಂದಿದ್ ನನಗ್ ಮನ್ಸಿಗೆ ಹತ್ತಿಲ್ಲ. ನಿಮ್ಮ ಅಪ್ಪನ ಮಾತು ಕೇಳಿ ನೀ ಎಲ್ಲಾರ ಬದಲಾಗಿ ಅಂತೇಳಿ ಅದ ನನಗ್ ಚಿಂತೆ ಐತಿ.
ನಾನ್ ಕಲೀಲಾಕ್ ಹೋಗಿದೀನಿ ಮಾಮ ಸಿಟಿಗೆ, ನೀನು ಮೋಸ ಮಾಡೋದ್ ಕಲೀಲಾಕ್ ಹೋಗಿಲ್ಲ.
ನಿನ್ನ ಮ್ಯಾಗ ನನಗ ಸಂಪೂರ್ಣ ನಂಬಿಕೆ ಐತೆ. ಆದ್ರ ನಿಮ್ಮ ಅಪ್ಪ ಊರಾಗ ಸಾವ್ಕಾರ ಆಗ್ಯಾನಂತೇಳಿ ನಮ್ ಸವಾಸನ ಬಿಡಾಕತ್ತಾನ, ಕಳ್ಳ ಬಳ್ಳಿನ ಮರ್ಯಾಕತ್ತಾನ. ಇರ್ಲಿ, ತಾಯಿ ಸತ್ರು ಸ್ವಾದ್ರ ಮಾರ್ಬೇಕತ್ ಸ್ವಾದ್ರ ಮಾರ ಮನ್ಯಾಗದಿಲ್ಲ. ಮಾವನ ಕೈ ಕೈಯಾಗ ಹೊಲಮನಿ ಕೆಲಸ ಮಾಡ್ತೀನಿಲ್ಲ, ನಿಮ್ಮ ಮಾವ ಜೀತದ ಆಳಕ್ಕಿಂತ ಕಡಿಯಾಗಿ ನೋಡಾಕತ್ತಾನ. ಏನ್ ಮಾಡೋದು, ನಮಗೂ ಆಸರೆ ಯಾರೂ ಇಲ್ಲಲ್ಲ. ಆಸರೆ ಇಲ್ಲ ಅಂತೇಳಿ ಇನ್ನು ಮಾವನ ಮ್ಯಾಗ ಬಿದ್ದು ಸಾಯಕತ್ತಿದ್ದೆ.
ಯಾಕ ನಮ್ಮ ಅಪ್ಪ ಹಂಗದಾನಂತ ನಮ್ನು ಹಂಗೆ ತಿಳ್ಕೊಂಡಿ ಏನ್ ನೀನು?
ನಿನ್ನ ಮ್ಯಾಗಿರೋ ನಂಬಿಕೆ ಸಂಬಂಧ ಇನ್ನ ನನ್ನ ಕಾಲ ನಿಮ್ ಮನ್ಯಾಗ ನಿಂತಾವ. ನೀನು ನಿಮ್ಮ ಅಪ್ಪನಂಗ ಮನಸ್ಸು ಬದಲು ಮಾಡಿದಿ, ಬುದ್ಧಿ ಬದಲು ಮಾಡಿದಿ ಅಂದ್ರ ಅಂದ ನೀವ್ಯಾರೋ ನಾವ್ಯಾರೋ ನೋಡ.
ಇಲ್ಲ ಮಾವ, ಯಾರ ಏನಂದ್ರು ನಾನ್ ನಿನ್ನವಳ, ನೀ ನನ್ನವನ.
ಏಯ್, ಮನ್ಯಾಗ ಕೆಲಸ ಮಾಡ್ತಾನಂತ ಹೇಳಿ ಸಲಿಗೆದಿಂದ ಬಿಟ್ರೆ ಇಲ್ಲಿ ನನ್ನ ಮಗಳ ಮುಂದೆ ಕೂತ್ ಹಲಿಗೆ ಬರ್ಸಾಕತ್ತೆ ನನ್ನ ಮಗನ. ಏನ ತಲೆ ತುಂಬಿ ನೀ ಬೇಕಾದ ತಿಪ್ಪರ್ಲಾಗ ಹೊಡೆದ್ರು ಈಕಿ ನಿನಗೇನ್ ತಗಲ್ಲ, ನೀ ಆಕಿಗೆ ಗಂಡಾಗಲ್ಲ. ಆಟ ಹಚ್ಚೇನ?
ಅಪ್ಪ, ಸಿರಿತನ ಐತಂತ ಹೇಳಿ ಕೊಟ್ ಮಾತ್ ಮೀರಕಾಗತ್ತನ? ಅವೇನ್ ಹೊರಗಿನವದಾನ?
ಮುಚ್ಚವ ಬಾಯಿ ಮುಚ್ಚ. ಈಟ್ಯಾಗಿದ್ದ ಕಲ್ತ ನನ್ನ ಮಗಳು ಶಾನೆ ಆಗ್ಯಾಳಂತ ತಿಳ್ಕೊಂಡ್ರ ಅಪ್ಪನ್ನ ಒಗದು ಮಾತಾಡಟ್ಟ ದೊಡ್ಡಕ್ಕೆ ಅದಲ್ಲ ನೀ.
ನಿನ್ನ ಒಗದಕಿ ಮಾತಾಡಕತ್ತಿಲ್ಲ ಮಾವ, ನೀ ಕಳ್ಳ ಬಳ್ಳಿ ಸಂಬಂಧ ಒಗದ್ ಮಾತಾಡಕತ್ತಿ. ಅದು ನಿನಗ್ ತಿಳಿವಲ್ದು, ತಿಳಿಸಿ ಹೇಳ್ಬೇಕಂದ್ರ ನಿನ್ನ ಸಿರುವಂತಿಕೆ ಬಿಡವಲ್ದ.
ಇವ್ಯಾ, ನನ್ನೇನು ಹುಚ್ಚನ ಮಾಡಿ ಅನ್ನಿ? ನನ್ನ ಮಗಳಿಗೆ ಏನಾರ ಹೇಳಿ ತಲೆ ತುಂಬಿದ್ದ ಕರೆ ಆದ್ರ ಇವತ್ತಿಗೆ ಈ ಮನಿಯೊಳಗ ಅಂಗ ಎಟ್ಟ ಜಾಗ ನಿನಗಿಲ್ಲ. ಹೊರಟು ಹೋಗ ನನ್ನ ಮನೆ ಅಂದಿಲ್ಲದ.
ಅಪ್ಪ, ಶಿವ ಏನಾರ ಮನಿ ಬಿಟ್ಟು ಹೋದ್ರೆ ನಾನು ಹೋಗ್ತೀನಿ ಅವನ್ ಜೊತೆ.
ಶ್ರುತಿ, ನಿಮ್ಮ ಅಪ್ಪನಷ್ಟು ಕಟಕ್ ಮನಸ್ಸು ನಂದಿಲ್ಲ. ನನ್ನ ನಿನ್ನ ದೂರ ಮಾಡಾಕತ್ತಿರ್ಬೇಕ, ಆದ್ರ ತಂದಿ ಮಗಳನ್ನ ದೂರ ಮಾಡುವಷ್ಟ ನೀಚನ ಅಲ್ಲ ಮಾವ. ಮಗಳು ನಿನ್ನ ಮನ್ಯಾಗ ಇರ್ಲಿ, ನಿನಗೂ ಅಜ್ಜಾಗಿಲ್ಲ. ಇಷ್ಟು ದಿನ ಅನ್ನ ಹಾಕಿದ್ರೆ ಪುಣ್ಯ ಹಾಕಿ.
ಹೋಗ ಹೋಗ, ಮಗನಿಗೆ ಹಾಲ ಏನ ಉಂಡ ಸೊಕ್ಕ ಬಂದದ ಅಂತವನ್ ಬೆನ್ನತ್ತಿ ಈ ಮನಿ ಬಿಟ್ಟು ನೀ ಹೊಕ್ಕೆ ನಡೀನಿ. ಮಗಳ, ಯಾಕವ ಶಟ್ಕೊಂಡು ಬಂದ್ ಇಲ್ಲಿ ನಿತ್ತಿ? ನೋಡು, ನಿನಗೆ ಹಳ್ಳ್ಯಾಗ ಬರಬರಿ ಅನ್ಸೋದಿಲ್ಲ, ನೀ ಇಲ್ಲಿ ಇರುವುದು ನನಗೆ ಚಂದ ಅನ್ಸೋದು. ನಡಿ, ನಿನ್ನ ಒಯ್ದು ಸೀಟಿಗೆ ಬಿಡ್ತೀನಿ, ಅಲ್ಲೇ ಓದಕತ್ತೀನಿ.
ಹೋಗ್ತೀನಪ್ಪ ಹೋಗ್ತೀನಿ, ಆದ್ರೆ ಸಿಟಿಗ್ ಓದಾಕಲ್ಲ, ಶಿವನ್ ಮನಿ ನಡ್ಯಾಕ್ ಹೋಗ್ತೀನಿ.
ಕಲ್ಲತ್ತ ಮಗಳ ಅಂತೇಳಿ ಸುಮ್ಮ ಕೂತ್ರ ಬಾಯಿಗೆ ಬಂದಂಗ ಮಾತಾಡ್ಲಕತ್ತಿಲ್ಲ, ಬಿಡ್ಲೇನ್ ಬಾಯಿಗೆ ಬಂದ? ನಡಿಲಾಕ್ ಹೊಕ್ಕಳತ್ತ ನಡಿಲಾಕ್.
ಅಪ್ಪ, ಓದಕ್ ನನ್ ಮನಸ್ ಬದ್ಲಾಗ್ಬೇಕು, ಹಳ್ಳಾಗಿದ್ ನಿನ್ ಮನಸ್ ಬದ್ಲಾಗೈತಲ್ಲ.
ಹಣ ಆಸ್ತಿ ಅಂತಸ್ತ ನೋಡಿ ನಮ್ಮ ಲೆವೆಲ್ದಾಗಿದ್ರ ಬೀಗ್ತಾನ ಮಾಡ್ಬೇಕವ. ಅಂದಾಗ ನನಗೂ ಒಂದು ಮರ್ಯಾದೆ ಇರ್ತದ, ನೀ ಹೋದ ಮನಿಗೆ ಒಂದು ಮರ್ಯಾದೆ ಇರ್ತದ. ಅದನ್ನ ಬಿಟ್ಟು ಉದ್ಯೋಗ ಇಲ್ಲಾರ್ದ ತಿರ್ಗಾವ ಶಿವೆ ಅವನ ಮನಿಗೆ ಹೊಕ್ಕಿನತಿ ಅಲ್ವಾ? ತೆಲಿಗಿಲಿ ಕೆಟ್ಟದೇನ್ ನಿಂದು?
ಅವ ನಿನ್ ಮನ್ಯಾಗ ಅದಾನಂತ ಇಷ್ಟೆಲ್ಲಾ ನಿಂಗ್ ಸಿರಿ ಸಂಪತ್ ಬಂದೈತಿ, ನೆನ್ಪಿರ್ಲಿ.
ಅವೇನ ಹಂಗ ದುಡ್ದಿಲ್ಲ ನನ್ನ ಮನ್ಯಾಗ, ಬೇಡದಟ್ ರೊಕ್ಕ ಒಗದಿನಿ ದುಡ್ದಾನ, ಪುಗ್ಶಟೆ ಏನು ದುಡಿಸ್ಕೊಂಡಿಲ್ಲ. ನೋಡ್ ಶ್ರುತಿ, ನೀ ಅವನ ಕಡೆ ಆಗಿ ಮಾತಾಡಿದೆ ಅಂದ್ರ ನಾನು ನನ್ನ ಮಗಳಂತೂ ನೋಡಂಗಿಲ್ಲ. ಆಮೇಲೆ ನಡೆಯೋದ ಬೇರೆ ಆಕತಿ. ಸುಮ್ನ ನಡಿ, ಹಠ ಮಾಡ್ಬೇಡ, ಸೀಟಿಗೆ ಒಯ್ದು ಬಿಟ್ಟು ಬರ್ತೀನಿ.
ಇಷ್ಟು ಸಿಟ್ಟಿಗೇರಿ ನನ್ ಸಿಟಿಗ್ ಬಿಟ್ಟು ಬಂದೆ ಅಂದ್ರ ಒಳ್ ಬರೋದ್ ನಾನಲ್ಲ, ನನ್ ಹೆಣ.
ಶ್ರುತಿ, ಶ್ರುತಿ ನಿಂದ್ರವ. ಒಬ್ಬಕಿನ ಮಗಳು ಚಂದಿಗೆ ಸಾಲಿ ಕಲಿಸಿ ಒಳ್ಳೆ ಮನೆತನ ಕೊಡ್ಬೇಕಂತೇಳಿ ಎಷ್ಟು ಆಸೆ ಇಟ್ಕೊಂಡಿದ್ದೆ. ಆದ್ರೆ ಈಕಿ ನೋಡಿದ್ರ ಆ ಬಿಕಾರಿ ಬೆನ್ನ ಹತ್ತಿ ಹೊಕ್ಕಿನತ್ತ.
ಇಲ್ಯಾಕ್ ಬಂದಿ?
ನಿನ್ ಮದ್ವೆ ಆಗೋ ಸಂಬಂಧ ಮನಿ ಬಿಟ್ ಬಂದೇನೆ.
ಯಾಕ, ನಿಮ್ಮಪ್ಪ ಇಲ್ಲಿ ಹುಡ್ಕೊಂಡ್ ಬರ್ಬೇಕೇನ?
ನಮ್ಮಪ್ಪ ನಾನ್ ಹುಡ್ಕೊಂಬಂದ್ರು ನಾನ್ ನಿನ್ ಬಿಟ್ಟು ಹೋಗ್ಬೇಕಲ್ಲ.
ಬೇಡ, ಈಗ ಚಲೋ ಅನಸ್ತೈತಿ. ನಾಳೆ ಮದುವೆ ಆದ್ಮ್ಯಾಗ ಏನ್ರ ಒಂದ್ ಹೆಚ್ಚಕ ಮಾತಂದ್ರ ಅವಾಗ ನಿಮ್ಮಪ್ಪ ಮಾತಾಡಿದ ಬರಬರಿ ಅನಸ್ತೈತಿ. ಮದ್ವಿ ಮಾಡಿಕೊಡಾಕ ನಿಮ್ಮ ಅಪ್ಪಗ ಇಷ್ಟ ಇಲ್ಲ. ನಾನು ನೀನು ಬಡಿದಾಡಿದ್ರೆ ಏನಾಗೋದೈತಿ?
ಕಷ್ಟ ಬರ್ಲಿ ಸುಖನೇ ಬರ್ಲಿ, ನೀ ಬೇಕಂತ ಬಂದೀನಿಲ್ಲ ಈಗ.
ಒಂದ್ ವೇಳೆ ನಾಳೆ ನಿಮ್ಮಪ್ಪ ನನ್ ಬಿಟ್ಟು ಬಾ ಅಂದ್ರ?
ನಾನ್ ಹೋಗಲ್ಲ.
ಹೆಂಗ್ ನಂಬೋದು?
ನಿನ್ ಮೇಲೆ ಆಣೆ ಮಾಡಿ ಹೇಳ್ತೀನಿ.
ಈ ಮಾತು ಗಚ್ಚಲ್ಲ.